ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹಾಗೂ ನನ್ನ ಇಂಡಸ್ಟ್ರಿಯ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ ನನ್ಗೆ ಏನ್ ಮಾತಾಡೋದು ಗೊತ್ತಾಗ್ತಲ್ಲ ಯಾಕೆ ತುಂಬಾ ಹೋಗ್ಲಿದ್ದೀನಿ ನನಗೆ ಥ್ಯಾಂಕ್ ಯು ತುಂಬಾ ಖುಷಿ ಆಯ್ತು ಇವತ್ತು ಕಿವಿ ತುಂಬಾ ನಿಮ್ಮ ನಿಮ್ಮೆಲ್ಲ ಹೋಗ್ಲಿದ್ದೀನಲ್ಲ ಕೇಳಿಸಿಕೊಂಡು ಖುಷಿ ಆಯ್ತು ಥ್ಯಾಂಕ್ ಯು ಸೊ ಮಚ್ ಟ್ರೇಲರ್ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಈ ಸಿನಿಮಾ ಮಾಡ್ಬೇಕಾದ್ರೆ ನಾವೆಲ್ಲ ಸಾಕಷ್ಟು ಕಷ್ಟಪಟ್ಟಿದೀವಿ ಕಷ್ಟ ಅಂದ್ರೆ ಕಂಡೀಷನ್ ಶೂಟ್ ಚಿತ್ರದುರ್ಗದಲ್ಲಿ ಅದು ಜೊತೆಗೆ ಆ ಎಚ್ ಎಂ ಟಿ ಫ್ಯಾಕ್ಟ್ರಿಲೆ ಧೂಳು ಆ ಹೊಗೆ ಸ್ಮೋಕ್ ಅದ್ರಲ್ಲೆಲ್ಲ ಸಕತ್ ಕಷ್ಟಪಟ್ಟಿದೀವಿ ಜೊತೆಗೆ ರಘು ಅವರು ನನಗೆ ಆ ಶೂಟಿಂಗ್ ಟೈಮ್ ಅಲ್ಲಿ ಒಂದು ಹಳೆ ಪರಿಚಯ ಮೇಲೆ ನಾನು ಅವರು ಒಂದು ದೊಡ್ಡ ಸಿನಿಮಾ ಮಾಡಬೇಕಾಗಿತ್ತು ಒಂದು ದೊಡ್ಡ ಬ್ಯಾನರ್ ಅಲ್ಲಿ ಆ ಕಥೆನು ಕೂಡ ಅದ್ಭುತವಾಗಿ ಮಾಡಿದ್ರು ಒಂದು ಹನ್ನೆರಡು ವರ್ಷದಿಂದ ಆದ್ಮೇಲೆ ಇನ್ನೊಂದು ಸಿನಿಮಾ ಮಾಡೋಣ ಮಾಡೋಣ ಅನ್ಕೋತಾ ಇದ್ದಾಗ ಈ ಕತೆ ಕೇಳ್ತಾ ಇದ್ದಂಗೆ ಒಪ್ಕೊಂಡೆ ಯಾಕೆಂದ್ರೆ ಆ ಟೈಟ್ಲ್ ಅಷ್ಟು ಚೆನ್ನಾಗಿತ್ತು ಆಮೇಲೆ ಕತೆ ಅವರಿಗೆ ಆ ಸಿನಿಮಾ ಈಗ ಯಾವ ನಿರ್ದೇಶನ ಮಾಡಿಲ್ಲ ಇದ್ರು ಅವರು ಕವಿರಾಜ್ ಅವ್ರು ಹೇಳಿದಾಗ ಎಷ್ಟೋ ಸಿನಿಮಾಗಳಿಗೆ ಹಿಂದ್ಗಡೆ ಅವ್ರು ನಿಂತು ಸ್ಕ್ರಿಪ್ಟ್ ಲೆವೆಲ್ ಇಂದ ವರ್ಕ್ ಮಾಡಿ ಅಸೋಸಿಯೇಟ್ ಆಗಿ ದೊಡ್ಡ ದೊಡ್ಡ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿ ಅಷ್ಟು ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಇದೆ ಸೊ ಹಾಗಾಗಿ ನನಗೆ ಆಗಿ ಜೊತೆ ಅಂತ ಒಪ್ಕೊಂಡ್ರೆ ಮಾಡ್ಬೇಕಾದ್ರೂ ಅಷ್ಟೇ ಅವರು ಏಳೆಂಟು ಟೇಕ್ ಆಗ್ತಾ ಇದೆ ಬಟ್ ಅವರಿಗೆ ಇಲ್ಲ ಇನ್ನೊಂದು ಈ ತರೇ ಬೇಕು ಈ ತರ ಬೇಕು ಅಂತ ತುಂಬಾ ಪರ್ಟಿಕ್ಯುಲರ್ ಆಗಿದ್ರು ನಾನು ಆ ಬಿಸಿಲಲ್ಲಿ ಏನಪ್ಪ ಇದು ನಾನು ಮಾಡಾದ್ರೆ ನಂಗೆ ಆಕ್ಟಿಂಗ್ ಬರಲ್ವಾ ಸರಿ ಮಾಡ್ತಾ ಇಲ್ವಾ ನಾನು ಅಂತ ನನಗೆ ಆಮೇಲೆ ನಾನು ಸಿನಿಮಾ ನೋಡಿದ್ಮೇಲೆ ನನಗೆ ನಾನ್ ಮಾಡಿದೀನಾ ತರ ಮಾಡಿದೀನಿ ಅಂತ ನನಗೆ ಅನಿಸ್ತು ಯೂಶಲಿ ನನಗೆ ಅನ್ಸಲ್ಲ ಹಂಗೆ ಸೊ ನಾನೇ ಒಂದ್ಸಲಿ ಬೆಂತ ಕುಡಿಯೋದಕ್ಕೆ ಥ್ಯಾಂಕ್ಸ್ ಯಾಕೆಂದ್ರೆ ರಾಘು ಅವ್ರಿಗೆ ಹೇಳ್ಬೇಕು ತುಂಬಾ ಹೆಲ್ಪ್ ಮಾಡಿದಾರೆ ತುಂಬಾ ಏನೋ ಒಂದು ಪರ್ಟಿಕ್ಯುಲರ್ ಶೈಲಿಯಲ್ಲೇ ಬೇಕು ಅಂತ ಹೇಳಿದಾರೆ ಬಾಡಿ ಲ್ಯಾಂಗ್ವೇಜ್ ಇಂದ ಎಲ್ಲ ಹಿಡಿದು ಅದು ನನ್ನ ನಿಜ ನನಗೆ ಫ್ಯೂಚರ್ ಅಲ್ಲೂ ಎಲ್ಲೋ ಹೆಲ್ಪ್ ಆಗುತ್ತೆ ಥ್ಯಾಂಕ್ ಯು ರಘು ಒಳ್ಳೆ ನಿರ್ದೇಶನ ಕೊಡಿದ್ದೀರ ಒಳ್ಳೆ ನಿರ್ದೇಶನ ಮಾಡಿದೀರ ಆಮೇಲೆ ನಮ್ಮ ನಿರ್ಮಾಪಕರು ರಘುವರ್ಧನ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಜವಾಗ್ಲು ಎಂತ ಇಟ್ಟಿದ್ದು ಅಂದ್ರೆ ಒಂದು ಅಂದ್ರೆ ನಾವು ಸ್ನೇಹ ಕೂಡಬೇಕೆಲ್ಲ ಸೇರಿದಾಗೆಲ್ಲ ತುಂಬಾ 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 ಅವ್ರದ್ದು ಒಳ್ಳೆ ವಿಚಾರಗಳಿದೆ ಅಂದ್ರೆ ಸಿನಿಮಾ ಬಗ್ಗೆ ಒಂದೇ ಅಲ್ಲ ನೀವು ಯಾವ್ದಾದ್ರು ವಿಷಯ ಬಗ್ಗೆ ಮಾತಾಡಿ ಅವರು ತುಂಬಾ ಚೆನ್ನಾಗಿ ಅದ್ರ ಬಗ್ಗೆ ಮಾತಾಡ್ತಾರೆ ಸಾಕಷ್ಟು ವಿಷಯ ತಿಳ್ಕೊಂಡಿದ್ದಾರೆ ಜೊತೆಗೆ ಅವರು ಅವರೇ ನಿರ್ದೇಶಕರಾಗಿದ್ರು ಇವಾಗ ನಿರ್ಮಾಪಕರಾಗಿ ಒಬ್ಬ ಹೊಸ ಟ್ಯಾಲೆಂಟ್ ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಗ್ರೇಟ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ನನ್ನ ಮೇಲೂ ಅಷ್ಟೇ ನಾನು ಒಂದ್ ಎರಡ್ ಮೂರ್ ಸತಿ ಫೋನ್ ಇತ್ತಿಲ್ಲ ಅಲ್ಲ ಎರಡ್ ಮೂರ್ ಸತಿ ಅಲ್ಲ ಇನ್ನೊಂದ್ ಸ್ವಲ್ಪ ಜಾಸ್ತಿ ಇರ್ಬೋದು ಬಟ್ ಯಾವ್ದಕ್ಕೂ ಬೇಜಾರ್ ಮಾಡ್ಕೊಳ್ದೆ ಅವರು ಇವಾಗ್ಲೂ ಅದೇ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದೀರ ಥ್ಯಾಂಕ್ ಯು ಆಮೇಲೆ ವೀರ್ ಸಮರ್ ಸರ್ ನನಗೆ ಒಂದು ಒಳ್ಳೆ ಅದ್ಭುತವಾಗಿರೋ ಸಾಂಗ್ ಕೊಟ್ಟಿದ್ದಾರೆ ಪ್ರಪಂಚದಿಂದ ಹುಟ್ಟು ಹೋದ ಹುಟ್ಟಿ ಬಂದ ಊರನ್ನ ಅಂತ ಹುಟ್ಟಿದ ಊರನ ಸಾರಿ ಅದು ಹುಟ್ಟಿದ ಊರನ್ನ ಈ ಸಿ ಈ ಸಿನಿಮಾದಲ್ಲೂ ಕೂಡ ಅಷ್ಟೇ ಒಳ್ಳೆ ಅದ್ಭುತವಾಗಿರೋ ಒಂದು ಸಾಂಗ್ ಕೊಡ್ತಾರೆ ದೊಡ್ಡ ಹಿಟ್ ಆಗುತ್ತೆ ಅಂತ ನನಗೊಂದು ಭರವಸೆ ಇದೆ ನನ್ನ ಫೇವರಿಟ್ ಮ್ಯೂಸಿಕ್ ಡೈರೆಕ್ಟರ್ ಸರ್ ನೀವು ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಯೋಗರಾಜ್ ಭಟ್ ಅವ್ರ ಇಲ್ಲ ಅವ್ರಿಗೂ ಥ್ಯಾಂಕ್ಸ್ ಒಳ್ಳೆ ಅದ್ಭುತವಾಗಿರೋ ಒಂದು ಸಾಂಗ್ ಅನ್ನು ನಮಗ್ ನೀಡಿದ್ದಾರೆ ಆಮೇಲೆ ನಮ್ಮೂರವ್ರೆ ನಮ್ಮೂರವರೇ ಆದ ಕವಿರಾಜ್ ಅವರು ನನಗೆ ಬಹಳ ಆತ್ಮೀಯರು ನಾನು ಅವರು ಕೂಡ ಒಂದು ಸಿನಿಮಾ ಮಾಡ್ಬೇಕಾಗಿತ್ತು ಅವ್ರ ಡೈರೆಕ್ಷನ್ ಅಲ್ಲಿ ಆ ಕತೆ ಕೂಡ ಅದ್ಭುತವಾಗಿದೆ ಅವ್ರು ನೀವ್ ಮಾಡ್ತೀನಿ ಹ್ಞೂ ಅಂದ್ರೆ ನಾನು ಖಂಡಿತ ಮಾಡ್ತೀನಿ